ಹಲೋ, ನಮಸ್ಕಾರ ನಮಸ್ಕಾರ. ಆ ಏನಿಲ್ಲ, ಮೊನ್ನೆ ಆ ಸಿ ಎಂ ಫಂಕ್ಷನಿಗೆ ಒಂದು ಹುಡುಗಿ ಬಂದಿತ್ತಲ್ಲ ಕೆಂಪಂದ. ಹಾಂ ಹಾಂ ಹಾಂ, ಆಕೆ ನಂಬರ್ ಏನಾರ ಸಿಗ್ತತ ನಿನ್ನ ಕಡೆಗೆ? ಏನಿಲ್ಲ, ಖಾಲಿ ಇದ್ದು ಸುಮ್ಮ ಟೈಮ್ ಪಾಸ್ ಮಾಡೋಣ ಅಂತ. ಹಾಂ, ಹೌದಾ, ಹಂಗದಾಳ? ಏ ಹಂಗಾದ್ರೆ ಬ್ಯಾಡ ಬಿಡೋ ಮರ. ಮತ್ತೆ ಸುಮ್ಮನೆ ಮೊನ್ನೆ ಇವನು ಗಜ್ಕರ್ಣಿನ ಹಾಕಿ ರುಬ್ಬಿದ್ರಲ್ಲ, ಮತ್ತೆ ಹಂಗಾದೈತಿ ನನ್ನ ಬಾಳೆವು. <laughs> ಎಲ್ಲಿ ಒಣ ತರ್ಲಿ ತದ್ದಿ. ಹಾಂ, ಈ ಇತ್ತಿತ್ಲಾಗಿ ಮೀಡಿಯಾದವ್ರು ಹನಿ ಟ್ರ್ಯಾಪ್ ಮಾಡಕ್ ನಿಂತಾರಪ್ಪ. ಹಾಂ, ಮತ್ತು ಅದೇನೋ ಅಂತಾರಲ್ಲ, ಈ ಎಮ್ ಎಲ್ ಎ ಎಂ ಪಿಗಳು ಹಿಂದನ ಬೆನ್ನತ್ತಿರ್ತಾರ ಅವರು. ಬ್ಯಾಡ ಬಿಡು. ಮತ್ತು ಅಂಥವು ಯಾವಾರ ಸಹಕಾರ ಮಾಡುವಂಥವು ಅದಾವ ನಿನ್ನ ಕಡೆಗೆ? <laughs> ಇಲ್ಲ, ಕೇಳೇನಿ ಬಿಡ ಟೈಮ್ ಪಾಸಿಗೆ. ಹಾಂ, ಹ್ಞೂ, ಸರಿ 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 ಸರಿ, ನಮಸ್ಕಾರ. ಏ ಅರುಣ
ಸರ.
ಆ ಇವ ಗೋಕುಲ್ ಮೆಂಬರ್ ಅಮ್ಟಾಪುರ್ಲಿಂದ ಒಂದು ಯಾವ್ದೋ ಸ್ಪೆಷಲ್ ಗೆಸ್ಟ್ ಕಳಿಸ್ತಾನಂದಿದ್ನಲ್ಲ, ಬಂದಾನ ನಾವ?
ಬಂದನ್ ಸರ್.
ಕರೀಲ್ಲ ಅವನ್ನ. ಆಮೇಲೆ ನೋಡಿಲ್ಲ, ಯಾರ ಫೋನ್ ಹಚ್ಚಿದ್ರು ನಾ ಫಾರ್ಮ್ ಹೌಸ್ನಾಗಿರೋ ಸುದ್ದಿ ಹೇಳಕ್ ಹೋಗ್ಬೇಡ.
ಸರ. ಹಾಂ ಸರ್.
ಹಾ, ವಿಧಾನಸೌಧದಾಗ ಅದಾರ್ರಿ, ಅಲ್ಲೇ ಅದಾರ್ರಿ, ಮೀಟಿಂಗ್ನಾಗ ಅದಾರ್ರಿ ಅಂತ ಹೇಳು.
ಹಾಂ ಸರ್.
ಹಾ, ಇವತ್ತೊಂದಿನ ರೆಸ್ಟ್ ಮಾಡು.
ಹಾಂ ಸರ್.
ಕರೀಲ್ಲ ಅವ್ನು.
ವಿಠಲ, ಅವ್ರು ಕರ್ಕೊಂಬ ಇಲ್ಲಿ.
ಹಲೋ ಬ್ರೋ, ಅಲ್ಲೇ ನಮ್ಮ ಸಾಹೇಬ್ರ ಕರೆ ಅಂತಾರೆ ಬಾ.
ಎದಕ್ಕ?
ನೀ ಎದಕ್ಕೆ ಬಂದಿ ನಿಂಗೆ ಗೊತ್ತಿಲ್ಲ?
ಗೊತ್ತಿಲ್ಲ.
ಬಾ ಇಲ್ಲಿ, ನಮ್ಮ ಸಾಹೇಬ್ರು ಹೇಳ್ತಾರೆ.
ಯಾ ಸಾಹೇಬವ ನನಗ್ ಗೊತ್ತಿಲ್ದಾರ್ದವ?
ಏ, ನಮ್ಮ ತಾಲೂಕಿನ ಶಾಸಕರು ಅದಾರ ಅವ್ರು, ಎಮ್ ಎಲ್ ಎ ಅದಾರ ಅವ್ರು.
ಓ ಎಮ್ ಎಲ್ ಎನಾ? ಏ ಹಂಗ ಹೇಳು ನೀನ, ಸಾಹೇಬ ಸಾಹೇಬ ಅಂತೀಯಲ್ಲ.
ನಿನ್ನ ಒಳ್ಳೆಯ ತಿಳಿಬಾನಿ ಸಹವಾಸ ಆತು, ಬಾ ಹೋಗುನು.
ಹ್ಞೂ, ಏ ವಿಠಲ್, ಎಣ್ಣೆ ತುಂಬ ಅದಾನ. ಹಾಂ, ಅಮಟಾಪುರ ಮೆಂಬರ್ ಕಳ್ಸ್ಯಾನಲ್ಲ ನೀನ ನಾವ?
ಹಾ ನಾನ ರೀ.
ಬಾಡಿ ಮಸಾಜ್ ಮಾಡಕ್ಕೆ ಯಾವನಾರ ಪೈಲ್ವಾನನ್ನ ಕಳ್ಸಂದ್ರೆ ಇವ್ ಯಾವ ಹಂದಿ ಹಿಡಿ ಅವನ ಕಳ್ಸ್ಯಾನಲ್ಲ ಇವ. ಮಸಾಜ್ ಮಾಡಕ್ ಬರ್ತೈತೆ ನಿನಗೆ?
ಅಂಗಿ ಬಿಚ್ಚಿರಿ, ಪೂರ್ತಿ ಬಾಡಿನ ಮಾಡ್ತಾನೆ.
ಏನ ಮಸಾಜ್ ಮಾಡ್ತೀಯ?
ಮಸಾಜ್ ರೀ.
ಮೊದಲ ಹೆಡ್ ಮಸಾಜ್ ಮಾಡ, ಆಮೇಲೆ ಬಾಡಿ ಮಾಡುವಂತೆ ಅಂತ. ಏ ಏ ಏಯ್, ಮುಂಜಾನೆದ್ದು ಮುಕ್ಕಳಿ ಮುಟ್ಟಿ ಕೈ ತಕೊಂಡಿಲ್ಲೋ ಮರೆಯ.
ಏ ಮೂಷರ ನೋಡ್ರಿ ಇಲ್ಲಿ ಮಣ್ ಹಚ್ಚಿ ತಕ್ಕೊಂಬಂದನ್ರಿ.
ಏನ್ ತಕೊಂಬಂದಿ?
ಕೈ ರೀ.
ಕೈಯ ನಾ ಎಲ್ಲಿ ಅದನ್ನ ತಿಕ್ಕೋಣ ಅಂತ ಮಾಡಿದ್ದೆ. ಹ್ಮ್, ಮಾಡ. ಹ್ಮ್, ಅವ್ನು ಈ ರಾಜಕೀಯದ ಟೆನ್ಷನ್ಯಾಗ ತಲೆ ಚಿಟ್ಟ ಹಿಡ್ದೋಗೈತಿ ತಮ್ಮ. ಮಸಾಜ್ ಮಾಡಿದ್ರೆ ತಲೆಯಾಗಿನ ಜಿಡ್ಡೆಲ್ಲ ಬಿಟ್ಟು ಹೋಗ್ಬೇಕು ನೋಡಲ್ಲಿ. ಮಸ್ತ್ ಮಸಾಜ್ ಮಾಡ.
ಆ ಆ ಹಾ ಹಾ ಹಾ.
ಹೆಂಗೈತ್ರಿ ಸಾಹೇಬ್ರ?
ಹ್ಮ್ ಬರೋಬ್ಬರಿ ಮಾಡ.
ನಮ್ಮ ಊರಾಗ ಮೆಂಬರ್ಗು ನಾನ ಮಾಡೋದ್ ನೋಡ್ರಿ.
ಹ್ಮ್ ಮತ್ತೇನು ಶಾಣನ ಆಗಿಲ್ಲಲ್ಲ ಅವ. ನೀ ತಲೆ ತಿಕ್ಕಿ ಬಿಟ್ಟು ಏನೋ ಒಂದು.
ಏ, ಹಂಗೇನಿಲ್ಲ ಬಿಡ್ರಿ.
ಹ್ಮ್
ಸರ, ನಮ್ಮ ಪಕ್ಷದ ಕಾರ್ಯಕರ್ತರು ಇಬ್ಬರು ಬರ್ತಡೇ ಸರ.
ಹ್ಮ್
ಗಂಬ್ಯಾಪುರ ಶಿವನ್ ಸರ ಹಾಗ ಅಮ್ತಾಪುರ ವಿಕ್ಕಿದಿ ಸರ್.
ಹೌದಾ?
ಹಾಂ ಸರ್.
ಜೂನ್ ತಿಂಗಳಲ್ಲ ಅವ್ರದ್ದು?
ಹಾಂ ಸರ್.
ಅಲ್ಲೋ ಮೊನ್ನೆ ಒಂದನೇ ತಾರೀಕು ಎರಡನೇ ತಾರೀಕು ಏನು ಬರ್ತಡೇನೋ ಅವನವನ. ಆ ಅವ್ರಿಗೆಲ್ಲರಿಗೂ ವಿಶ್ ಮಾಡಿ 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 ಬಾಯ ನೋವಾತ್ ನಂದು. ಆ ವಿಕ್ಯಾಗ ಫೋನ್ ಹಚ್ತಾ ಇಲ್ಲಿ ಮಾತಾಡ್ತೇನೆ.
ಹಾಂ ಸರ್.
ಹ್ಞೂ
ಹಲೋ,
ಹಲೋ
ಯಾರಿ?
ವಿಕ್ಕಿ ವಿಕ್ರಮ,
ಓ ಓ ಓ ಸಾಹೇಬ್ರ, ನಮಸ್ಕಾರ ರೀ.
ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
Thank you so much ರೀ.
<laughs> ಆ ಆ ಭಗವಂತ ನಿನಗೆ ಆಯುರ್ ಆರೋಗ್ಯ ಕೊಟ್ಟು ಸುಖವಾಗಿ ಸಂತೋಷವಾಗಿಡ್ಲಪ್ಪ ನಿನ್ನ.
ನಿಮ್ಮ ಆಶೀರ್ವಾದನೂ ಇರ್ಬೇಕ್ರಿ ಸರ.
ಏ ಅದು ಯಾವಾಗಲೂ ನಿನ್ ಕೂಟ ಇರ್ತತ್ ಬಿಡು. <laughs> ನೋಡಿಲ್ಲ, ನಾನು ಫೋನ್ ಮಾಡಿ ಏನು ವಿಶ್ ಮಾಡಿರ್ತಾನಲ್ಲ, ಇದನ್ನ ರೆಕಾರ್ಡಿಂಗ್ ಮಾಡ್ಕೊಂಡು ಫೇಸ್ಬುಕ್ನಾಗ ಇನ್ಸ್ಟಾಗ್ರಾಮ್ದಾಗ ಪೋಸ್ಟ್ ಮಾಡ್ರಿ.
ಹಾಂ ಸರ್, ಓಕೆ ಸರ.
ನನ್ನ ಕೂಟ ನಿಮ್ದು ಹವಾ ಆಕೈತಿ. ನೀವು ಬೆಳಿಬೇಕು, ಯಂಗ್ಸ್ಟರ್ ಕಾರ್ಯಕರ್ತರು ನೀವು ಬೆಳಿಬೇಕು ನಮ್ಮ ಜೊತೆಗೆ.
ಸರ, ಇನ್ನೊಮ್ಮೆ ವಿಶ್ ಮಾಡಿರಿ, ರೆಕಾರ್ಡ್ ಮಾಡ್ಕೋತೀನಿ.
ಹಾ ತಗೋ ಹೇಳ.
ಒಂದು ಒಂದು ನಿಮಿಷ ಸರ. ಹಾಂ ಸರ್, ಈಗ ಹೇಳ್ರಿ.
ವಿಕ್ಕಿ ವಿಕ್ರಮ ವಿಕ್ರಾಂತ ರೋಣ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
Thank you so much sir.
ಆ ಭಗವಂತ ನಿಮಗೆ ಆಯುರ್ ಆರೋಗ್ಯ ಕೊಟ್ಟು ಸುಖವಾಗಿ ಸಂತೋಷವಾಗಿ ಕಾಪಾಡಲಿ.
Thank you sir.
ಮಾಡ. ಹಾ
ಸರ, ಹಂಗೆ ನಿಮ್ದು ಒಂದು ಆಶೀರ್ವಾದನೂ ಇರ್ಬೇಕ್ರಿ
ಏ ಅದು ಯಾವಾಗಲೂ ನಿನ್ ಕೂಟ ಇರ್ತೈತಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಸರ. ನಿಮ್ಮಂಥ ನಾಯಕರು ಸಿಕ್ಕಿದ್ದು ನಮ್ದು ಪುಣ್ಯ ರೀ ಸರ.
ಸರಿಪಾ, ಸರಿ ಸರಿ, ಒಳ್ಳೇದಾಗ್ಲಿ.
ಶಿವಗೆ ಹಚ್ಕೊಳ್ಳಿ ಸರ.
ಹ್ಮ್ ಏ ಮಾಡ.
ಸರ, ಆದರೂ ನಮ್ಮ ಹುಡುಗರ್ದೆಲ್ಲ ಬರ್ತಡೇ ಭಾರಿ ಚಂದ ಫಾಲೋ ಮಾಡ್ತೀರಿ ಸರ್.
ಹ್ಮ್ ಏ ಬಿಟ್ಟಲ್ಲ, ಅವ್ರಿಗೆ ಯಾವಾಗೂ ಫೋನ್ ಹಚ್ಚಲಿಕ್ರ ಎಷ್ಟೊತ್ತು ಈಗ, ಯಾಕಂದ್ರೆ ಪಾಪ ಅವು ನಮ್ಮ ಸಲುವಾಗಿ ಪಕ್ಷದ ಸಲುವಾಗಿ ದುಡ್ದಿರ್ತಾವ.
ಹಾಂ ಸರ್. ಹಾಂ
ಹಿಂಗ ಬರ್ತಡೇ ಇದ್ದ ದಿವ್ಸ ಒಂದ್ ಇಟ್ಟು ವಿಶ್ ಮಾಡಿದ್ವಿ ಅಂತ ಇಟ್ಕೋ, ಅವ್ರಿಗೆ ಗಾಂಜಾ ಹೊಡೆದಂಗ ಆಗ್ಬಿಡ್ತೈತಿ. ಬರ್ತಡೇ ವಿಶ್ನ ರೆಕಾರ್ಡಿಂಗ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಾಗ ಅಪ್ಲೋಡ್ ಮಾಡ್ತಾರ. ಅವ್ರ ಕೂಟ ನಮ್ಮ ಹವಾನು ಇನ್ಕ್ರೀಸ್ ಆಕೈತಪ್ಪ. ಆ ಶಿವಗೊಬ್ಬಂಗ ಹಚ್ತಾ ತಮ್ಮ ಇಲ್ಲಿ ತಳಗ್ ಮಾಡ.
ಹಾಂ ಸರ್.
ಇಲ್ರಿ.
ಹ್ಮ್
ವಾಹ್, ಏಳು ಲಕ್ಷ ವ್ಯೂಸು, ಒಂದ್ ಲಕ್ಷ ಹತ್ತು ಸಾವಿರ ಲೈಕ್ಸು, ಎಂಟ್ನೂರು ಕಮೆಂಟ್ಸು. ವಾಹ್ Vicky, you are really great.
ಏನಪ್ಪಾ ವಿಕ್ಕಿಗೌಡ, ಭಾಳ ಖುಷಿ ಒಳಗದಿಯಲ್ಲ?
ಕೆಲವೊಂದು ವಿಷಯಗಳು ಒಮ್ಮೊಮ್ಮೆ ಭಾಳ ಖುಷಿ ಕೊಡ್ತಾವ.
ಅಂಥ ವಿಷಯ ಏನಪ್ಪಾ ನಿನಗೆ ಈ ಖುಷಿ ಕೊಡಾಕತ್ತಿದ್ದು?
ಒಂದು ಸಣ್ಣ ಹಳ್ಳಿ ಒಳಗಿರೋ ಮನುಷ್ಯನಿಗೆ ಒಬ್ಬ ಎಮ್ ಎಲ್ ಎ ಕಾಲ್ ಮಾಡಿ ಬರ್ತ್ಡೇ ವಿಶ್ ಮಾಡ್ತಾರಂದ್ರೆ ಸಾಮಾನ್ಯ ವಿಷಯ ಅನ್ಕೊಂಡೇನ? ಹ, ನನ್ನ ಹವಾನ ಹಂಗೈತಿ.
ಎಮ್ ಎಲ್ ಎ ಎಂ ಪಿಗಳ ಜೊತೆ ಫೋಟೋ ತೆಗೆಸ್ಕೊಂಡು ಆ ಫೋಟೋನೆಲ್ಲ ಸೋಷಿಯಲ್ ಮೀಡಿಯಾದಾಗ ಪೋಸ್ಟ್ ಹಾಕಿ ಇಷ್ಟು ಜಂಬ ಕೊಚ್ಕೊಂತಿಯಲ್ಲ, ಒಂದು ಸರಿಯಾರ ನಮ್ಮೂರು ರೋಡ್ ಹೆಂಗೈತೆ ಅಂತ ಹೇಳಿ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಾಗ ಪೋಸ್ಟ್ ಹಾಕಿನ? ಇಲ್ಲ. ಹೋಗ್ಲಿ, ಅದೇ ರೋಡ ನಿಮ್ಮ ಸಾಹೇಬ್ರು M L A M P ಅಂತಂದೆಲ್ಲ, ಅವ್ರ ಕಡಿಂತ್ರ ಆ ರೋಡ್ ಎಲ್ಲ ರಿಪೇರಿ ಮಾಡಿಸಿ ಅಂಥ ಫೋಟೋಸ್ನ ಸೋಷಿಯಲ್ ಮೀಡಿಯಾದಾಗ ಹಾಕಿ ನೋಡೋಣ. ಹಿಂಗೆ ನಿಮ್ಮಂಥವ್ರು ಅಂಥ ರಾಜಕಾರಣಿಗಳಿಗೆ ಜೈ ಜೈ ಅನ್ನಕತ್ತಿದ್ದಕ್ಕೆ ಆ ರಾಜಕಾರಣಿಗಳು ಅಷ್ಟು ಉರಿಯಾಕತ್ತಿದ್ದು, ಇಷ್ಟು ಮೆರೆಯಾಕತ್ತಿದ್ದು.
ಓ ಮಹಾಪ್ರಭುಗಳು, ತಾವು ಅಪೋಸಿಟ್ ಪಾರ್ಟಿ ಅನ್ಸುತ್ತ, ಅದಕ್ಕೆ ಹಿಂಗ್ ಮಾತಾಡತ್ತೀರಿ.
ಇದ್ದಿದ್ದಂಗೆ ಹೇಳಿದ್ರೆ ಯಾವ್ದಾರ ಒಂದು ಪಟ್ಟ ಕಟ್ಟೋ ಬುದ್ಧಿಜೀವಿಗಳ ಭಾಳಾಗ್ಯಾರ. ದೇಶಭಕ್ತರಿಗೆ ದೇಶದ್ರೋಹಿಗಳನ್ನು ಪಟ್ಟ ಕಟ್ಟೋ ಜನ ಇರೋ ದೇಶ ನಮ್ದು. ಇನ್ನು ನಮ್ಮಂಥವ್ರನ್ನ ಬಿಡ್ತೀರ?
ಏ ಏನಾರ ಮಾತಾಡಕತ್ತಿದ್ ಎಲ್ಲೆಲ್ಲ ತೊಗೊಂಡೋಗಿಡಾತಿಯಲ್ಲೋ.
ಇರೋದೇ ಹೇಳಿದ್ದಪ್ಪ. ಮೊದಲ ಆ ರಾಜಕಾರಣಿಗಳಿಗೆ, ರಾಜಕೀಯ ಪಕ್ಷಗಳಿಗೆ ಜೈ ಜೈ ಅನ್ನೋದು ಬಿಡ್ರಿ, ಕೆಲಸ ಏನು ಮಾಡಿರಿ ಅಂತ ಪ್ರಶ್ನೆ ಮಾಡ್ರಿ. ಅವಾಗ ನಮ್ಮ ಊರರ ಉದ್ಧಾರ ಆಕ್ಕವು.
ಒಬ್ಬ ಎಮ್ ಎಲ್ ಎ ಬರ್ತ್ಡೇಗೆ ವಿಶ್ ಮಾಡಿದ್ದಕ್ಕೆ ಎಷ್ಟರು ಉರ್ಕೊಳತ್ತೀಯೋ ಮಾರಾಯ ನೀನು.
ಹೌದಪ್ಪ, ನಾ ಭಾಳ ಉರ್ಕೊಂತೇನೆ. ನೀನು ಅದೇ ರಾಜಕಾರಣಿಗಳ ಹಿಂದೆ ಹೋಗಿ ಜೈ ಜೈ ಅಂತ ಹೊಯ್ಕೊಂತಿ. ಇದೇ ನನಗೂ ನಿನಗೂ ಇರುವ ವ್ಯತ್ಯಾಸ.
ಓಹೋ, ಅಂದ್ರೆ ನಮ್ಮ ಸಾಹೇಬ್ರು ಏನು ಕೆಲಸ ಮಾಡಿಲ್ಲ ಅಂತಾನೆ ಹೇಳತ್ತಿ ನೀನು.
ಮಾಡ್ಯಾರಪ್ಪ, ಭಾಳ ಮಾಡ್ಯಾರ. ಮಾಡಿದ್ವೆಲ್ಲ ಕಳಪೆ ಕಾಮಗಾರಿನ. ಮಾಡೋ ಕೆಲಸ ಬಿಟ್ಟು ಬರೀ ಮೀಡಿಯಾ ಮುಂದೆ ಫೋರ್ಸ್ ಕೊಡೋದಷ್ಟೇ ನಿಮ್ಮ ಸಾಹೇಬ್ರ ಕೆಲಸ. ಯಾವಾಗೋ ಒಮ್ಮೆ ಮಾಡಿದ ಕೆಲಸನ ನಮ್ಮ ಸಾಹೇಬ್ರು ಮಾಡಿದ್ರು, ನಮ್ಮ ಸಾಹೇಬ್ರು ಮಾಡಿದ್ರು ಅಂತ ನೀವು ಸಾಯಿ ಮಠ ಹೊಯ್ಕೊಂತ ಅಡ್ಡಾಡ್ತೀರಿ. ಅವನೇನೋ ಸ್ವಂತ ದುಡ್ಡು ಹಾಕಿ ಕೆಲಸ ಮಾಡ್ಸ್ಯಾನ ಅನ್ನರಂಗೆ. ನಿಮ್ಮ ಸಾಹೇಬ್ರಿಗೆ ಒಂದು ಚಾಲೆಂಜ್ ಕೊಡ್ತೀನಿ. ನಮ್ಮ ತಾಲೂಕೊಳಗೆ ಭಾಳ ಹಳ್ಳಿ ಒಳಗೆ ಸಿಕ್ಕ ಸಿಕ್ಕಲ್ಲೇ ಕಳವಿಲೆ ಸೇರೆ ಮಾರಾಕತ್ತಾರ. ಅಬಕಾರಿ ಅವ್ರಿಗೆ ಹೇಳಿ ಅದನ್ನೆಲ್ಲ ಬಂದ್ ಮಾಡ್ಸಕ್ಕೆ ಹೇಳ್ರಿ. ನಿಮ್ಮ ಸಾಹೇಬ್ರಿಗೆ ನಿಜವಾದ ತಾಕತ್ತಿದ್ರೆ, ದಮ್ ಇದ್ರೆ, ಅಧಿಕಾರದ ಪವರ್ ಇದ್ರೆ.
ಆಗುವಂಥದ್ದು ಹೇಳಂತಂದ್ರ ಆಗ್ಲಾರ್ದಂತೆಲ್ಲ ಹೇಳ್ತೀಯಲ್ಲೋ ಮಾರಾಯ. ಏ ಮೊದ್ಲ ನಿನ್ ಜೊತೆ ಮಾತಾಡತ್ತೇನೆ ನೋಡ, ನನಗ ಬುದ್ಧಿ ಇಲ್ಲ. ಹೋಗೋ ಉಚ್ಕೊಂಡು ಹೋಗು.
ಹ್ಞೂ, ಅದು ಕರೆ ಬಿಡು. ಇಂಥ ಕೆಲಸ ನಿಮ್ಮ ಸಾಹೇಬ್ರ ಕಡೆಯಿಂದ ಆಗೋದಿಲ್ಲ.